ಇವತ್ತು ಸ್ಯಾಟರ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ, ಇವತ್ತಂತೂ ಕ್ಲೈಮೇಟ್ ಸಖತ್ತು ಚಳಿ ಚಳಿ ಇದೆ. ದಿಹಾನ್ಗೂ ಸ್ಕೂಲ್ ರಜಾ. ಇವತ್ತು ನಾನು ಟೈಮ್ ಬಂದು ಇವಾಗ ಲೆವೆನ್ ಥರ್ಟಿ ಆಗಿದೆ. ಲೆವೆನ್ ಥರ್ಟಿಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಕಡೆ ರಸ ಮಾಡೋಣ ಅಂತ ಅನ್ನ ರಸ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಏನದು ಅವಲಕ್ಕಿ ಮಿಕ್ಸ್ಚರ್ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನಾನು ನೋಡಿದ್ದೀನಿ ವೀಡಿಯೋಸ್ ಎಲ್ಲ, ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಇವತ್ತು ಟ್ರೈ ಮಾಡೋಣ, ನೋಡೋಣ ಹೆಂಗೆ ಬರುತ್ತೆ ಅಂದ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನೋಡೋಣ, ಹಾಂ ಮಾಡ್ತೀನಿ ಇವತ್ತು ಹೆಂಗೆ ಬರುತ್ತೆ ಅಂತ. ಇವಾಗ ನಾನು ಇದು ಒಂದು ತೊಗೊತಾ ಇದ್ದೀನಿ. ಇದನ್ನು ಇದ್ರೊಳಗಡೆ ಇಟ್ಬಿಟ್ಟು ಮಾಡೋಣ ಅಂತ, ಅವಾಗ ನೀಟಾಗಿ ಫಿಟ್ಟಾಗಿ ಮಾಡ್ಬೋದಲ್ಲ ಅಂತ.
ಏನ್ ಮಾಡ್ತಾ ಇದ್ದೀರಾ?
ಏನೋ ಮಾಡ್ತಾ ಇದ್ದೀನಿ, ಮಿಕ್ಸ್ಚರ್ ಮಾಡ್ಕೊಡ್ತೀನಿ.
ಮಿಕ್ಸರಾ?
ಹಾಂ ಹೌದಾ, ಅದಕ್ಕೆ ಮಾಡ್ತಾ ಇದ್ದೀನಿ.
ನಂಗಿಷ್ಟ ಮಿಕ್ಸರು. ನಂಗೆ ಇಷ್ಟ ಅದನ್ನ.
ಸ್ವಲ್ಪ ಸ್ವಲ್ಪನೇ ಹಾಕೋಬೇಕಾಯ್ತು ಅನಿಸುತ್ತೆ, ಅದು ಚೆನ್ನಾಗಿ ಬರ್ತಾ ಇದೆ.
ಹ್ಞೂ, ಚೆನ್ನಾಗಿ ಬರ್ತಾ ಐತೆ ಮಮ್ಮಿ.
ಹೌದಾ?
ಹ್ಞೂ, ಚೆನ್ನಾಗೇ ಬರ್ತಾ ಐತೆ. ಯಕ್ಷಿ ಅದನ್ನ ಎಷ್ಟು ಚೆನ್ನಾಗಿರೋದು.
ಹ್ಞೂ,
ಅದು ಕೂಡ ಹಾಕ್ಬೇಕಾ?
ಸ್ವಲ್ಪ ಹಾಕ್ತೀನಿ.
ಸ್ವಲ್ಪ ಹಾಕ್ಬಿಟ್ಟಾ?
ಹ್ಞೂ,
ಅಮ್ಮ ಅಮ್ಮ ಅಮ್ಮಮ್ಮ
ಹಾಂ, ಅಮ್ಮಮ್ಮನ ಅಮ್ಮಮ್ಮ ಮನೆಗೆ ಹೋಗ್ತೀಯಾ?
ಮಮ್ಮಿ ಅಮ್ಮಮ್ಮ ಮನೇನು ಅದು ಐತೆ, ಅದು ತರ ಅದು ನೋಡ್ತೇನೆ.
ಯಾವುದು ಈ ಥರನಾ? ನಾನು ಸ್ವಲ್ಪ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಚಿಕ್ಕ ಬಾಣಲಿನೇ ಇಟ್ಕೊಂಡು ಮಾಡ್ತಾಯಿದ್ದೆ. ಒಂದು ಒಂದು ಬೌಲ್ ಆಗೋಷ್ಟು, ಒಂದು ಚಿಕ್ಕ ಬೌಲ್ ಆಗೋಷ್ಟು ಮಾಡ್ಕೊಂಡಿದ್ದಿದ್ದು ಅಷ್ಟೇ. ನಾನು ಫಸ್ಟ್ ಫಸ್ಟ್ ಒಂದು ಸತಿ ಮಾಡೋಣ ಯಾವ ಥರ ಬರುತ್ತೆ, ಚೆನ್ನಾಗಿ ಬಂದರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಆಗಿ ದೊಡ್ಡದಾಗಿ ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಇವಾಗ ಇದು ಒಂದು ಸ್ವಲ್ಪ ಎಣ್ಣೆಣ್ಣೆ ಇದ್ದಾಗೇ ಇದಕ್ಕೆ ಹಾಕ್ಕೊಬೇಕು. ಆವಾಗ ನಾವು ಇನ್ನು ಖಾರದ ಪುಡಿ ಅದೆಲ್ಲ ಮಿಕ್ಸ್ ಮಾಡಬೇಕಲ್ಲ, ಆವಾಗ ಏನು ಮಿಕ್ಸಿಂಗ್ ಚೆನ್ನಾಗಾಗುತ್ತೆ ಅಂತ. ಫುಲ್ಲು ಡ್ರೈ ಡ್ರೈ ಇದ್ದರೆ ಆಮೇಲೆ ಅದಕ್ಕೆ ಅಂಟ್ಕೊಳ್ಳಲ್ಲ ಅಂತ. ನಾನು ಈ ಥರದ್ದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಬೇಕು ಮಾಡಬೇಕು ಅಂತಿದ್ದಾಗ ಮಕ್ಕಳಿಬ್ರು ಅವ್ರ ಪಾಡಿಗೆ ಅವ್ರು ಆಟಾಡ್ಕೊಂಡಿದ್ರೆ, ನಾನು ಫ್ರೀಯಾಗಿದ್ದರೆ ಮಾತ್ರನೇ ಮಾಡೋಕ್ಕಾಗೋದು. ಇಲ್ಲಾಂದರೆ ನಂಗೆ ನಾರ್ಮಲ್ ರೊಟೀನೇ ಟೈಮಾಗಿ ಹೋಗ್ಬಿಡುತ್ತೆ. ಈ ಥರ ಬೇರೆ ಐಟಮ್ಸ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ, ಗೊತ್ತಿರುತ್ತೆ ಎಲ್ಲಾರ್ಗು. ಇಲ್ಲಿ ರಸಮ್ಗೂ ಇಟ್ಟಿದ್ದೆ, ಅದನ್ನು ಅಷ್ಟೇ. ಅದು ಕುದ್ದಿದ್ದಾದಮೇಲೆ ಇನ್ನು ಜಸ್ಟ್ ಒಗ್ಗರಣೆ ಹಾಕೋದಷ್ಟೇ. ಬಿಸಿ ಅನ್ನ ರಸಮ್ ಎಲ್ಲ ಮಾಡಿಕೊಂಡು ತಿನ್ನೋಣ. ಕ್ಲೈಮೇಟ್ ಅಂತೂ ಫುಲ್ಲು ಚಳಿ ಚಳಿ ಇತ್ತು. ಇವಾಗ ಕಂಪೇರ್ ಮಾಡ್ಕೊಂಡು
ಇವಾಗ ಒಂದು ಸ್ವಲ್ಪ ಕಡಲೆ ಬೀಜ ಹಾಕೋತಾ ಇದ್ದೀನಿ ಒಗ್ಗರಣೆಗೆ.
ಹಿಡ್ಕೊಂಡು ಹಾಕೊಂಬ
ಇದು ಸ್ವಲ್ಪ ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೆ ಕಡಲೆ ಬೀಜ.
ಮಮ್ಮಿ ಇಲ್ಲೈತೆ ಒಂದು ಇದು ಕಾಲೇಜ್.
ಏನು ಹಾಂ ಕೊಡು. ಹಾಂ, thank you Nakshi. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನದ ಪುಡಿ.
ಮೊಟ್ಟೆ ಇಲ್ಲ ಮಮ್ಮಿ, ಗೊತ್ತಿಲ್ಲ
ಇಲ್ಲ, ಮೊಟ್ಟೆ ನಾಳೆ ತರೋಣ.
ಕೊಡ ಚಿಕನ್ ಅಂಗಡಿ ಹತ್ರ ಒಂದೇ.
ಹ್ಞೂ ಹಾಂ, ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಎಣ್ಣೆ ಥರನೇ ಇದ್ದರೆ ಅದು ಎಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದು ಕಡಲೆ ಬೀಜನೂ ಕ್ರಿಸ್ಪಿ ಆಯಿತು.
ಇವಾಗ ಫೈನಲ್ ಆಗಿ ಅದ್ರ ಮೇಲೆ ಒಗ್ಗರಣೆ ಹಾಕೋದಕ್ಕೆ ಕರಿಬೇವು ಮತ್ತು ಸಾಸಿವೆ ಏನು ಯೂಸ್ ಮಾಡಿಲ್ಲ, ಕಡಲೆ ಬೀಜ ಅಷ್ಟೇ ಹಾಕಿದೆ. ಒಬ್ಬೊಬ್ರಿಗೆ ಕಡಲೆ ಪಪ್ಪು ಇಷ್ಟ ಇರೋರು ಬೇಕಾದರೆ ಹಾಕೊಬೋದು, ನನಗೆ ಇಷ್ಟ ಆಗಲ್ಲ ಅದು ಬಾಯಿ ಬಾಯಿಗೆ ಸಿಗೋದು, ಅದಕ್ಕೇ ನಾನು ಅದು ಹಾಕ್ಕೊಂಡಿಲ್ಲ. ಬೇರೆ ಬೇರೆ ಏನಾದರೂ ನಿಮಗೆ ಕಾ ಕೊಬ್ಬರಿ ಹಾಕ್ಕೊಳ್ಳೋಂಗಿದ್ರೆ ಕಟ್ ಮಾಡಿ ಕೊಬ್ಬರಿ ಆ ಥರದ್ದೆಲ್ಲ ಹಾಕೊಬೋದು. ನಂಗೆ ಜಸ್ಟ್ ಇಷ್ಟೇ ಸಿಂಪಲಾಗಿರ್ಬೇಕಾಯ್ತು, ಮತ್ತು ಮಕ್ಕಳು ತಿನ್ನೋ ಥರನೂ ಇರಬೇಕಾಯ್ತಲ್ಲ, ಅದಕ್ಕೆ ನಾನು ಇಷ್ಟೇ ಹಾಕ್ಕೊಂಡಿದ್ದು. ಫುಲ್ಲು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದ್ರ ಜೊತೆಗೆ ಬೂಂದಿನೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಿಸಿಬೇಳೆಭಾತ್ ಆ ಥರದ್ದು ಏನಾದರೂ ಮಾಡಿದಾಗ ಮನೇಲೇ ಈ ಥರ ಫ್ರೆಶ್ಶಾಗಿ ಮಾಡ್ಕೊಂಡಿರೋ ಮಿಕ್ಸ್ಚರು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಟೇಸ್ಟ್ ವೈಸು ಅಷ್ಟೇ ಚೆನ್ನಾಗಿ ಬಂತು. ಸಿಂಪಲಾಗಿ ಯಾರಾದರೂ ಏನಾದರೂ ಈ ಥರ ಸ್ನ್ಯಾಕ್ಸ್ ಮಾಡ್ಕೋಬೇಕು ಅಂತಿದ್ರೆ ಮಾಡ್ಕೊಬೋದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚೆನ್ನಾಗಿ ಬಂತು. ಫಸ್ಟ್ ಯಾವಾಗೋ ಒಂದು ಸತಿ ಬರೀ ಅವಲಕ್ಕಿ ಹಾಕಿದೆ, ಅದೇನೋ ಒಂಥರ ಚೆನ್ನಾಗಿ ಅನಿಸ್ಲಿಲ್ಲ. ಹಂಗಾಗಿ ನಾನು ತಿರ್ಗಾ ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಈ ಸತಿ ಮಾಡಿದೆ, ಚೆನ್ನಾಗಿ ಬಂತು. ಮಕ್ಕಳದು ರಿವ್ಯೂ ನೋಡಿ ಇವಾಗ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಮಕ್ಕಳೆಲ್ಲ ಏನು ಹೇಳ್ತಾರೆ ಏನು ಅಂತ. ಇವಾಗ ಒಂದು ನೀವು ಬೌಲ್ಗೆ ಹಾಕೊಳ್ಳೋಂಗಿದ್ರೆ ಬೌಲ್ಗೆ ಹಾಕ್ಕೊಂಡು ಹಂಗೆ ಮಿಕ್ಸ್ ಮಾಡ್ಕೊಂಬಂದು, ನಾನು ತಟ್ಟೆ ಎತ್ಕೊಂಡಿದ್ನಲ್ಲ ಅದರಲ್ಲೇ ಈ ಥರ ಎಲ್ಲ ಹಾಕ್ಕೊಂಡು ಜಸ್ಟ್ ಒಂದು ರೌಂಡು ಮಿಕ್ಸಿಂಗ್ ಕೊಡಿ ಅಷ್ಟೇ. ನೀಟಾಗಿ ಎಲ್ಲ ಸ್ಪ್ರೆಡ್ ಆಗುತ್ತೆ. ಉಪ್ಪು ಮತ್ತು ಖಾರ, ಅದು ಅರಿಶಿನ ಪುಡಿ ಅದೆಲ್ಲ ಏನಿದೆ ಅದೆಲ್ಲ ಹಿಡ್ಕೊಳ್ಳುತ್ತೆ ಅದಕ್ಕೆ. ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ.
ಟೇಸ್ಟ್ ಆ ಕೈ.
ಇಲ್ಲ.
ಹ್ಞೂ ಟೇಸ್ಟ್ ಮಾಡಿ, ಚೆನ್ನಾಗಿದೆಯಾ?
ಹ್ಞೂ ಅಷ್ಟೇ.
ಇಷ್ಟ ಆಯ್ತಾ? ನಕ್ಷಿತ್ ಚೆನ್ನಾಗಿದ್ಯಪ್ಪ?
ಹ್ಞೂ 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 ಬಾಯ್.
ಸೂಪರಾ? ಕಸು ಸೂಪರ್ ಮಾಡು, ಸೂಪರ್ ಮಾಡು. ಹ್ಞೂ ಹೋಗಿ ಕುತ್ಕೊಳ್ರಿ ಇಬ್ರು, ಆಟ ಆಡ್ತಾ ಇರ್ರಿ.
ಹ್ಞೂ ಹ್ಞೂ
ಅಡುಗೆ ಮಾಡ್ಬಿಟ್ಟು ಕರಿತೀನಿ, ಓಕೆನಾ?
ಹಾಂ
ನೋಡು ಫುಲ್ ಆಟ ಸಾಮಾನೆಲ್ಲ ಹೆಂಗೆ ಹಾಕಿದ್ದೀರಾ.
ಹ್ಞೂ
ಎಲ್ಲ ಫಿನಿಶ್ ಆದಮೇಲೆ ಎಲ್ಲ ಫುಲ್ಲು ಆಟ ಸಾಮಾನೆಲ್ಲ ಇದ್ರೊಳಗಡೆ ತುಂಬಿಡ್ಬೇಕು, ಓಕೆನಾ?
ಹ್ಞೂ
ಸ್ಯಾಟರ್ಡೇ ವ್ಲಾಗ್ ಇದು, ಈವ್ನಿಂಗ್ ವ್ಲಾಗ್. ನಮ್ಮ ರೋಡಲ್ಲಿ ಅವತ್ತು ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾಯಿದ್ರು. ಲಾಸ್ಟ್ ಹಿಂದಿನ ದಿವಸನೇ ಎಲ್ಲ ಬ್ಯಾನರ್ಸ್ ಎಲ್ಲ ಹಾಕ್ಕೊಂಡಿದ್ರು. ನನ್ನ ಹಸ್ಬೆಂಡ್ ಅವರು ಎಲ್ಲನೂ ಹೋಗಿ ಅದೆಲ್ಲ ಮಾಡ್ತಾರೆ. ಮಕ್ಕಳೂ ಅಷ್ಟೇ ಕಳಿಸಿದ್ದೆ ಅವತ್ತು. ಸ್ಯಾಟರ್ಡೇ ಆರ್ಕೆಸ್ಟ್ರಾ ಅದೆಲ್ಲ ಇತ್ತು. ಈ ಥರ ಲೈಟ್ನಿಂಗ್ಸ್ ಎಲ್ಲ ಅರೇಂಜ್ ಮಾಡಿದರು. ಇದು ಸಂಡೇ ವ್ಲಾಗ್ ಇತ್ತು. ಸಂಡೇ ಮಾರ್ನಿಂಗೇ ಹುಡುಗರಿಬ್ರು ಮಮ್ಮಿ ಮನೆಗೆ ಹೋದರು. ಅಲ್ಲೂ ಕನಕದಾಸ ಜಯಂತಿ ಮಾಡ್ತಾಯಿದ್ರು ಡ್ಯಾಡಿ ಅವರು ಎಲ್ಲನೂ ಅಂದ್ಬಿಟ್ಟು ಅಲ್ಲಿ ನೋಡೋದಕ್ಕೆ ಅಂತ ಬೆಳಿಗ್ಗೆನೇ ಇಂಚರ ಬಂದು ಕರ್ಕೊಂಡು ಹೋದ್ಲು. ಇನ್ಯಾರೂ ಇರಲಿಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಅಲ್ವಾ ಅಂದ್ಬಿಟ್ಟು. ಕಾರ್ತಿಕ್ ಸೋಮವಾರ ಆದಮೇಲೆ ನಾನು ನಾನ್ ವೆಜ್ ಮಾಡಿರೋದು ಎಷ್ಟು ಒಂದು ತಿಂಗಳಾದಮೇಲೆ, ಆಫ್ಟರ್ ಒಂದು ತಿಂಗಳು ಆದಮೇಲೆ ಬೆಳಗ್ಗೆನೇ ದೋಸೆ ಮತ್ತು ಚಿಕನ್ ಸಾರು ಸೆಮಿ ಗ್ರೇವಿ ಥರ ಮಾಡ್ಕೊಂಡಿದ್ದೆ. ಅದಾದಮೇಲೆ ಇದು ರಾತ್ರಿಗೆ ಬಿರಿಯಾನಿ ಮಾಡಿದ್ದು. ಇದು ಫುಲ್ಲು ಡೀಟೇಲಾಗಿ ರೆಸಿಪಿ ಶೇರ್ ಮಾಡಲಿಲ್ಲ, ಯಾಕಂದರೆ ಅದಾದ ಅದಾದಮೇಲೆ ಒಂದು ಕಾಲ್ ಬಂದು ನಾನು ಹಂಗೆ ಮಾತಾಡಿಕೊಂಡು ಅಡುಗೆನೇ ಮಾಡಿಬಿಟ್ಟೆ. ತಿರ್ಗಾ ನಾನು ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಅದು ಮಾಡಿದ್ನಲ್ಲ, ಮಧ್ಯಾಹ್ನಕ್ಕೂ ಅದೇ ಗೊಜ್ಜು ಇತ್ತು, ಸಾರು ಥರನೇ ಮಾಡಿದ್ದೆ. ಸೊ ರಾತ್ರಿಗೆ ಬಿರಿಯಾನಿ ಮಾಡಿದ್ದೆ, ದೊನ್ನೆ ಬಿರಿಯಾನಿ. ಅದು ರೆಸಿಪಿ ಕಾಮನಾಗಿ ಶೇರ್ ಮಾಡಿರ್ತೀನಿ. ಇದು ಜಸ್ಟ್ ಅದನ್ನು ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಬಿಟ್ವಿ. ಮಂಡೇ ಮಾರ್ನಿಂಗ್ ಆಗಲೇ ಮಳೆ ಸ್ಟಾರ್ಟ್ ಆಗಿತ್ತು, ಕ್ಲೈಮೇಟ್ ಎಲ್ಲನೂ. ದಿಹಾನ್ನ ಹಂಗೆ ಸ್ಕೂಲ್ ಮಮ್ಮಿ ಮನೆಗೆ ಹೋಗಿ ಪಿಕ್ ಮಾಡಿಕೊಂಡು ದಿಹಾನ್ ಹಂಗೆ ಸ್ಕೂಲ್ಗೆ ಡ್ರಾಪ್ ಮಾಡಿ ಬರೋ ಪ್ಲ್ಯಾನ್ ಇವತ್ತು. ತಿರ್ಗಾ ರಾತ್ರಿ ಎಲ್ಲ ಮಳೆ ಸ್ಟಾರ್ಟ್ ಆಗಿತ್ತಲ್ಲ, ಇನ್ನು ರಾತ್ರಿ ಕರ್ಕೊಂಬರೋದು ಬೇಡ, ಅಲ್ಲೇ ಇರಲಿ ಅಂದ್ಬಿಟ್ಟು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಹೋಗ್ತಾ ಇದ್ದೀವಿ. ಸಿಕ್ಸ್ ತರ್ಟಿ ಆವಾಗಲೇ ಮಳೆ ಬರ್ತಾ ಇತ್ತು. ನಾವೇನು ಒಂದು ಹಾಫ್ ಆ್ಯನ್ ಅವರ್ಗೆಲ್ಲ ಹೋಗ್ಬಿಡ್ತೀವಿ, ಬೆಳಗ್ಗೆ ಹೊತ್ತಲ್ವ, ಸ್ವಲ್ಪ ಟ್ರಾಫಿಕ್ ಇರಲ್ಲ. ಇಲ್ಲ ಅಂತಂದ್ರೂ ಏನು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇನೆ. ಹೊರಟ್ವಿ. ಅಲ್ಲಿ ಹೋದ್ಮೇಲೂ ಅಷ್ಟೇ ಹುಡುಗರು, ಅವನಾಗಲೇ ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗಿದ್ದ. ಮಮ್ಮಿ ಮನೆಗೆ ಹೋದ್ವಿ. ಅಜ್ಜಿನೂ ಅಷ್ಟೇ ಇವಾಗ ಹುಷಾರಾಗಿದ್ದಾರೆ. ಅದಕ್ಕೇ ಹೇಳ್ತಾ ಇದ್ದೆ, ಆಗಲೇ ಥಂಡಿಲೆಲ್ಲ ಓಡಾಡ್ತಾ ಇದೆಯಾ, ಮಳೆ ಬರ್ತಾ ಇದೆ ಅಂತ. ನಮ್ಮ ಅಜ್ಜಿ ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಾಯಿದ್ರು ಬೆಳಗ್ಗೆನೇ ಎದ್ಬಿಟ್ಟು. ಅವತ್ತು ಮಂಡೇ ಅಲ್ವಾ, ಅದಕ್ಕೇ ಎಲ್ಲ ರೆಡಿ ಮಾಡ್ತಾಯಿದ್ರು, ಪೂಜೆಗೆ ಎಲ್ಲ ಮಾಡ್ತಾರಲ್ಲ, ಹಂಗಾಗಿ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಅದೆಲ್ಲ ಇಡ್ತಾಯಿದ್ರು. ಆಮೇಲೆ ಮೇಲೆ ಬಂದೆ, ಮಮ್ಮಿನೂ ಅಷ್ಟೇ ಆಲ್ರೆಡಿ ಪೂಜೆನೂ ಎಲ್ಲ ಆಗಿತ್ತು. ಹುಡುಗರು ಇನ್ನೇನು ರೆಡಿ ಆಗಿದ್ರು, ಟೀ ಕಾಫಿ ಎಲ್ಲ ಕುಡ್ಕೊಂಡು. ಇನ್ನು ನಾವು seven thirty seven forty five ಅಷ್ಟೊತ್ತಿಗೆ ಬಿಟ್ಟರೆ ಒನ್ ಅವರ್ ಸ್ಕೂಲ್ ಹತ್ರ ಹೋಗ್ತೀವಿ.
ಅಂತ ನಾನು ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿತ್ತು ಹುಡುಗರ್ದು. ದಿಹಾನ್ದು ಇನ್ನೇನು ಬಾಕ್ಸಲ್ಲಿ ಏನಿಲ್ಲ, ಬರೀ ಫ್ರೂಟ್ಸ್ ಅಷ್ಟೇ. ಮಮ್ಮಿ ಬೆಳಿಗ್ಗೆನೇ ಪೂಜೆನೂ ಮಾಡಿದರು. ಮಂಡೇ ಆಗಿರೋದ್ರಿಂದ ಒಂಥರ ಅದು ರೊಟೀನ್ ನಮಗೆ, ಮಂಡೇ ಪೂಜೆ ಮಾಡಬೇಕು, ಬೆಳಿಗ್ಗೆನೇ ಮಾಡಬೇಕು ಅನ್ನೋದು. ಇಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ. ಮತ್ತು ಇಲ್ಲಿ ಸೊಪ್ಪು ಸೊಪ್ಪು ತರಕಾರಿ ಎಲ್ಲ ಮಾರ್ಕೊಂಡು ಬರ್ತಾ ಇರ್ತಾರಲ್ಲ, ಇಲ್ಲಿ ಸೊಪ್ಪು ಬಂದಿತ್ತು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು. ಅದಕ್ಕೆ ಮಮ್ಮಿ ತೊಗೋತಾಯಿದ್ರು. ಈ ಥರ ನಾವು ಬುಟ್ಟಿ ಬಿಟ್ಬಿಟ್ಟು ಇಲ್ಲಿ ಈಸ್ಕೊಳ್ಳೋದು, ಅಂದರೆ ತಿರ್ಗಾ ಯಾರು ಕೆಳಗಡೆ ಇಳ್ದು ಹೋಗ್ತಾರೆ ಅಂತ, ಯಾರಾದರೂ ಏನಾದರೂ ಕೊಡಬೇಕಾದ್ರೂ ಅಷ್ಟೇ. ಇದು ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಿಂದ ನಾನು ಇಳಿಯೋಕ್ಕೆ ಎತ್ತಕ್ಕಾಗ್ತಾ ಇರಲಿಲ್ಲ ಅಂತ ಇದು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದು. ಹಂಗೆ ಇವಾಗ ರೊಟೀನ್ ಆಗಿಬಿಟ್ಟಿದೆ ಇದು. ನಾನು ಹಂಗೆ ಸೊಪ್ಪು ತೊಗೊಂಡು ಬಂದೆ. ಇದು ಏನಾದರೂ ಮಾಡೋಕ್ಕಾಗ ನಾನು ತಿರ್ಗಾ ಅಲ್ಲಿ ಈಚೆನೇ ಹೋಗಿ ತೊಗೊಬೇಕು, ಇಲ್ಲೇ ಬಂದಿದೆಯಲ್ಲ ಅಂದ್ಬಿಟ್ಟು ಇಲ್ಲೇ ತೊಗೊಂಡು ದಿಹಾನ ಸ್ಕೂಲಿಗೆ ಡ್ರಾಪ್ ಮಾಡಿ ಆನ್ the way ನಾನು ನಕ್ಷಿತ್ತು ಮತ್ತು ನನ್ನ ಹಸ್ಬೆಂಡು ಇಲ್ಲಿ ಹೋಟೆಲ್ ತಿನ್ಕೊಂಡು ಹೋಗೋಣ ಟಿಫನ್ನು, ತಿರ್ಗಾ ಮನೆಗೆ ಹೋಗಿ ಆಗಲ್ಲ ಅಂದ್ಬಿಟ್ಟು ಹೋದ್ವಿ. ಬಟ್ ಇಡ್ಲಿ ಚೆನ್ನಾಗಿತ್ತು, ದೋಸೆ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ. ತಿರ್ಗಾ ಅವ್ರಿಗೆ ಹೇಳಿಬಿಟ್ಟು ಕಂಪ್ಲೇಂಟ್ ಮಾಡಿಬಿಟ್ಟು ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ಸಖತ್ ಹುಳಿ ಇತ್ತು. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು, ಆದರೆ ತುಂಬ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ, ತುಂಬ ಹುಳಿ ಇತ್ತು, ಬಾಯಿಗೆ ಇಡೋಕ್ಕಾಗ್ತಾ ಇರಲಿಲ್ಲ. ಸೊ ಅವ್ರಿಗೆ ಹೇಳ್ಬಿಟ್ಟು ಚೆನ್ನಾಗಿರಲಿಲ್ಲ. ಮನೆಗೆ ಬಂದ್ವಿ. ಈವ್ನಿಂಗ್ ನನಗೆ ನಾನು ಅಪಾಯಿಂಟ್ಮೆಂಟ್ ಇತ್ತು ನೇಲ್ ಆರ್ಟ್. ಇವ್ರು ನನಗೆ ಒಂದು ಮಂತಿಂದ ಕಾಲ್ ಮಾಡ್ತಾಯಿದ್ದಿದ್ದು, ಸಿಗ್ತಾನೇ ಇರಲಿಲ್ಲ. ಸೊ ಅವೈಲಬಲ್ ಇದ್ದೀನಿ ಇವಾಗ, ಮತ್ತು ತಿರ್ಗಾ ಒನ್ ವೀಕ್ ಅವೈಲಬಲ್ ಇರಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಸಡನ್ನಾಗಿ ಹಂಗೆ ಅಪಾಯಿಂಟ್ಮೆಂಟ್ ತೊಗೊಂಡು ನಂದು ನೇಲ್ ಆರ್ಟ್ ಮಾಡಿಸ್ಕೋತಾ ಇದ್ದೆ. ಈ ಸತಿ ಡಾರ್ಕ್ ಕಲರ್ ಟ್ರೈ ಮಾಡೋಣ ಅಂದ್ಬಿಟ್ಟು, ಒಂದು ಫಂಕ್ಷನ್ಗೋಸ್ಕರ ಡಾರ್ಕ್ ಕಲರ್ ಟ್ರೈ ಮಾಡೋಣ ಅಂದ್ಬಿಟ್ಟು ಡಾರ್ಕ್ ಕಲರು ಹಾಕ್ಸ್ಕೋತಾ ಇದ್ದೀನಿ. ಚೆನ್ನಾಗಿ ಬಂತು. ಈ ಥರ ಅದ್ರ ಮೇಲೆ ಫ್ಲವರ್ಸ್ ಎಲ್ಲ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅಂದರು. ಗ್ಲಿಟರು ಅಷ್ಟೇ ತುಂಬಾ ಚೆನ್ನಾಗಿ ಬಂತು ಈ ತಮ್ ನೇಲ್ಗೆ ಮತ್ತು ಲಾಸ್ಟ್ ಫಿಂಗರ್ಗೆ. ಫುಲ್ಲು ನೀವು ಡೀಟೇಲ್ ನೋಡ್ಬೋದು, ಲಾಸ್ಟಲ್ಲಿ ಫೋಟೋ ಎಲ್ಲ ವೀಡಿಯೋ ಎಲ್ಲ ಮಾಡಿ ಇದ್ದೀನಿ. ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಆಮೇಲೆ ಫ್ಲವರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಯಿತು ಅಂತ ಅನ್ನಿಸ್ತು, ಬಟ್ ಏನು ಮಾಡೋಕ್ಕಾಗಲ್ಲ ಓಕೆ ಅಂದ್ಬಿಟ್ಟು ಫೈನಲಿ ಈ ಥರ ನನಗೆ ಗ್ಲಿಟರ್ ಅಂತೂ ಸಖತ್ ಇಷ್ಟ ಆಯಿತು. ಈ ಥರ ಮಾಡಿಸ್ಕೊಂಡಿದ್ದೀನಿ. ಅದು ಒಂದು ಲೈನ್ ಹಾಕ್ಸ್ಕೊಬೇಕಾಗಿತ್ತಾ ಅನ್ನೋ ಆಪ್ಷನ್ ಇತ್ತು, ಬಟ್ ಹಾಕ್ಬಿಟ್ಟಿದ್ರೆ ಇನ್ನು ತೆಗಿಯೋಕ್ಕಾಗಲ್ಲ ಬಿಡಿ ಹೆಂಗೋ ಇರಲಿ ಅಂದ್ಬಿಟ್ಟು ಸುಮ್ಮನಾದೆ. ಇದಾಗಿತ್ತು ಇವತ್ತಿನ vlog. Thank you for watching.